ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ. ಈ ಕಾಲಕ್ಕೆ ತಕ್ಕಂತೆ ನಿಂತಿದೆ, ಮಾಡಿದ್ದಾರೆ ನಮ್ಮ ಹೀರೋ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫಿಲಮ್. ಪ್ರತಿಯೊಬ್ಬರು ನೋಡಬೇಕಾದ ರೌಡಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನೋಡ್ಬೋದು.
ಮೂವಿ ಚೆನ್ನಾಗಿದೆ. ನಮ್ಮ ತೆಲುಗು ನಾಗಾರ್ಜುನ ಸಾರ್ನ ಮೀರಿಸ್ತಾ ಇದ್ದಾರೆ ನಮ್ಮ ಹೀರೋ ಅವರು. ಮಾಸ್ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಮೂವಿ, ಚೆನ್ನಾಗಿದೆ. ಫೈಟಿಂಗು, ಸಾಂಗ್ಸು ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು, ನೋಡ್ಬೋದು ಫಿಲಮ್.
ಫಿಲಮ್ ಚೆನ್ನಾಗಿದೆ. ಫಿಲಮಲ್ಲಿ ಒಳ್ಳೆ ಗ್ರಿಪ್ ಇದೆ, ಗ್ರಿಪ್ ಇದೆ, ಚೆನ್ನಾಗಿದೆ. ಫಿಲ್ಮ್ ಚೆನ್ನಾಗಿ ಮೂವ್ ಆಗಿದೆ, ಒಳ್ಳೆ ಡೈರೆಕ್ಷನ್ ಇದೆ. It's a good movie. ಹೊಸಬ್ರು ಅವ್ರಿಗೆ ನಾವೆಲ್ಲ ಪ್ರೋತ್ಸಾಹ ಕೊಡಲೇಬೇಕು. ಹೀರೋಯಿನು ಚೆನ್ನಾಗಿದೆ, ಹೀರೋಯಿನು ಚೆನ್ನಾಗಿದೆ. Totally movie is good.
ತುಂಬ ಚೆನ್ನಾಗಿದೆ ಕ್ಯಾಪಿಟಲ್ ಸಿಟಿ, ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ ಎಲ್ಲ.
Super, super.
Capital city super ಆಗಿದೆ, ಫೈಟ್ಸ್ ಎಲ್ಲ ಸೂಪರ್ ಆಗಿದೆ. ನಮ್ಮ ರಾಜೀವ್ ಅವರು ತುಂಬ ಚೆನ್ನಾಗಿ
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿ ಬಂದಿದೆ ಸಿನಿಮಾ.
ಫಿಲಮ್ ಚೆನ್ನಾಗಿದೆ. ಎಮ್ ಎಲ್ ಎ ಸಾಹೇಬರು ನಮ್ಮ ಕೃಷ್ಣಮೂರ್ತಿ ಅವರು ಸೂಪರ್ ಮಾಡಿದ್ದಾರೆ.
ಹೀರೋ ಎಲ್ಲ ಚೆನ್ನಾಗಿರ್ಬೇಕು.
ಮೇಡಮ್, ಏನು ವಾಸ್ತವ ನಡೀತಾ ಇದೆ ಇವತ್ತು ಈ ದಿನಗಳಲ್ಲಿ, ನಿಜವಾಗಲೂ ಅದನ್ನು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಭಾಳಷ್ಟು ಮೆಸೇಜ್ಗಳು ಕೂಡ, ಸಂದೇಶಗಳು ಕೂಡ ಬಂದಿದೆ. ಹಲವಾರು ಚಿತ್ರಗಳ ನಾವು ನೋಡಿದ ಮೇಲೆ ನಿಜವಾಗ್ಲೂ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಎಲ್ಲರೂ ಬಂದು ನೋಡಬೇಕಂತ ಧನ್ಯವಾದ.
Excellent, hero super.
Capital City very nice. You have to come and see in the theatre. It's very nice.
ಚೆನ್ನಾಗಿದೆ. ಹೀರೋ ಫಸ್ಟ್ ಕ್ಲಾಸ್ ಆಕ್ಷನ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ ಫಿಲಮ್.
ಕೃಷ್ಣಮೂರ್ತಿ ಅವರು ಚೆನ್ನಾಗಿ ಆಕ್ಷನ್ ಮಾಡಿದ್ದಾರೆ.
ಎರಡು ಸತಿ ಬಂದು
ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ನೋಡ್ಬೋದು, ಫ್ಯಾಮಿಲಿನೂ ನೋಡ್ಬೋದು, ಆ ಥರ ಇದೆ ಮೂವಿ. ದಯವಿಟ್ಟು ಬನ್ನಿ.
ಮೂವಿ ತುಂಬ ಚೆನ್ನಾಗಿದೆ. ಸಮಾಜಕ್ಕೆ ಏನು ಮೆಸೇಜ್ ಕೊಟ್ಟಿದ್ದಾರೆ, ರಾಜಕೀಯ ದೇವಸ್ಥಾನ ಏನು ನಡೀತಾ ಇದೆ, ಜನಗಳ ಮನಸ್ಥಿತಿ ಹೆಂಗಿದೆ ಅಂತ ಚೆನ್ನಾಗಿ ತೋರಿಸಿದ್ದಾರೆ. ಜನ ಅರ್ಥ ಮಾಡ್ಕೋಬೇಕಷ್ಟೇ.
ಕತೆ ವಿಭಿನ್ನವಾಗಿದೆ, ಆಮೇಲೆ ಸೇಡು ತೀರಿಸ್ಕೊಂಡಿದೆ, ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಥರ ಒಂದು ಚಿತ್ರಗಳನ್ನ ನಾವು ಬೆಳೆಸಬೇಕು. ತುಂಬ ತುಂಬ ಭಾಳ ಎಲ್ಲ ನೋಡ್ಬೋದು.
ಚೆನ್ನಾಗಿ ಬಂದಿದೆ ಮೇಡಮ್ ಚಿತ್ರ, ಕುಟುಂಬ ಸಮೇತ ನೋಡ್ಬೋದು.
ಚೆನ್ನಾಗಿದೆ, ಸುಮಾರು ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ಫೈಟಿಂಗ್ ಜಾಸ್ತಿ ಇದ್ರು ಒಂಥರ ನೋಡೋ ಥರ ಇದೆ film. Wish wish them all the best. ಆದರೆ ಅದು ಸಾಯಿ ಕುಮಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಈಗಿನ ಜಗತ್ತಲ್ಲಿ ಏನು ನಡೀತಾ ಇದೆ ಅದನ್ನು ಚಿತ್ರದ ಮುಖಾಂತರ ಭಾಳ ಚೆನ್ನಾಗಿ ತೆಗೆದಿದ್ದಾರೆ, ಇಂಟ್ರೆಸ್ಟ್ ಆಗಿದೆ.
ಫಿಲಮ್ ಚೆನ್ನಾಗಿತ್ತು, ನೆಕ್ಸ್ಟ್ ಶೋಗೂ ಬರ್ತಾ ಇದ್ದೀನಿ.
ತುಂಬ ಫಿಲಮ್ ಚೆನ್ನಾಗಿದೆ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಿಲಮ್.
ಚೆನ್ನಾಗಿ ಮಾಡಿದ್ದಾರೆ.
ಫೈಟಿಂಗ್ ತುಂಬ ಚೆನ್ನಾಗಿದೆ ಅಮ್ಮ.
ಫೈಟಿಂಗ್ ಚೆನ್ನಾಗಿದೆ. ನನಗೆ ಐರನ್ ಕ್ಯಾಟ್. ನನಗೂ ಅಷ್ಟೇ.
ಚೆನ್ನಾಗಿದೆ, ಸೂಪರ್ ಇದೆ.
ಬ್ಯಾಂಗ್ಳೂರ್ ಸಿಟಿಲಿ ಏನಾಗ್ತದೆ ಅನ್ನೋದು ಒಂದು ನೈಸ್ ಎಕ್ಸಾಂಪಲ್.
ಲೈಫ್ ಜೀವನದಲ್ಲಿ ನೋಡ್ಬೋದೆಲ್ಲ.
ಚೆನ್ನಾಗಿದೆ.
Cinema super, home minister part ಇನ್ನ ಸೂಪರ್, ಸಖತ್ತಾಗಿದೆ. ಕನ್ನಡಕ್ಕಿಂತ ಅದೊಂದು ಫಿಲಮ್ ಬೇಕು.
ತುಂಬಾ ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿ ಮಾಡಿದ್ದಾರೆ ಎಲ್ಲಾನು.
ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ. ಸೂಪರ್.
ತುಂಬ ಸಂತೋಷವಾಯಿತು ಎಲ್ರಿಗೆ. ಕಾಮಿಡಿ ಹಾಡುಗಳು ಎಲ್ಲ ಚೆನ್ನಾಗಿದೆ ಅಂತ ಒಪ್ಪಿಗೆ ಆಗಿದೆ. ಇವತ್ತು ಹಬ್ಬದ ದಿವಸ ಅಂತ ನಾವು ಎಲ್ಲ ಬಂದು ಪಿಕ್ಚರನ್ನು ನೋಡಿದ್ದೀವಿ, ಖುಷಿ ಆಗ್ತಾಯಿದೆ. ನಮ್ಮ ಬೆಂಗಳೂರು ಕ್ಯಾಪಿಟಲ್ ಸಿಟಿಯಲ್ಲಿ ಇದು ಹೊಸದಾಗಿ ಈ ಫಿಲಿಮನ್ನು ತೆಗೆದಿದ್ದಾರೆ ನಮ್ಮ ಶಂಕರ್ ಅವರು ಮತ್ತು ಕೃಷ್ಣಮೂರ್ತಿ ಸರ್ ಅವರು, ಕಿಶೋರ್ ಸರ್ ಅವರು. ನನ್ನ ಹೆಸರು ನಾಗರಾಜ್ ಅಂತ. ನಾನು ಎರಡು ಮಾತನ್ನು ಹೇಳೋಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.